ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಹಿರಿಯ ರಾಜಕಾರಣಿ, ನಮ್ಮ ನಿಮ್ಮೆಲ್ಲರ ಧೀಮಂತ ನಾಯಕರಾದ ವಿಧಾನಸಭೆ ವಿರೋಧ ಪಕ್ಷದ ನಾಯಕ, ಮಾಜಿ ಉಪಮುಖ್ಯಮಂತ್ರಿ ಆರ್ ಅಶೋಕ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶ್ರೀ ಆರ್ ಅಶೋಕ್ ರವರ ಹುಟ್ಟುಹಬ್ಬವನ್ನು ಇಂದು ಹೊಸಕೆರೆಹಳ್ಳಿ ವಾರ್ಡ್ನ ಬಿಜೆಪಿ ಮುಖಂಡರು ಮತ್ತು ಸಮಾಜ ಸೇವಕರಾದ ಶ್ರೀ ಸುಬ್ರಮಣಿ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಹಾಗೆ ಬಿಬಿಎಂಪಿ ಮಹಾಪೌರರೊಂದಿಗೆ ಕೇಕ್ ಅನ್ನು ಕತ್ತರಿಸುವ ಮೂಲಕ ಮತ್ತು ಊಟವನ್ನು ವಿತರಿಸುವ ಮೂಲಕ ಆರ್ ಅಶೋಕ್ ರವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದ ನಾಯಕರಾದ ಎ ಎಚ್ ಬಸವರಾಜುರವರು, ಉಮೇಶ್ ರವರು, ಯಡಿಯೂರು ವಾರ್ಡ್ನ ಬಿಬಿಎಂಪಿ ಸದಸ್ಯರಾದ ಲಕ್ಷ್ಮೀಕಾಂತ್ ರವರು ಹಾಗೂ ಅನೇಕ ಬಿಬಿಎಂಪಿ ಮುಖಂಡರುಗಳು, ಕಾರ್ಯಕರ್ತರು, ಕಾರ್ಯಾಧ್ಯಕ್ಷರು ಎಲ್ಲರೂ ಉಪಸ್ಥಿತರಿದ್ದರು.
ಜನಪ್ರಿಯ ನಾಯಕರಲ್ಲಿ ಒಬ್ಬರಾದಂಥ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಅವರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಏಳು ಬಾರಿ ಜಯಗಳಿಸಿ ಇವತ್ತು ಅವರ ಹುಟ್ಟುಹಬ್ಬವನ್ನು ನಮ್ಮ ಪದ್ಮನಾಭನಗರದಲ್ಲಿ ಎಲ್ಲ ಎಂಟು ವಾರ್ಡ್ಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಇವತ್ತು ಹೊಸಕೆರೆಹಳ್ಳಿ ವಿಭಾಗದಲ್ಲಿ ನಮ್ಮೆಲ್ಲ ಹೊಸಕೆರೆಹಳ್ಳಿಯ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಪೌರ ಕಾರ್ಮಿಕರೊಂದಿಗೆ ಕೇಕನ್ನು ಕಟ್ ಮಾಡಿ ಅವರಿಗೆ ತಿಂಡಿಯ ಉಪಹಾರ ವ್ಯವಸ್ಥೆಯನ್ನು ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈಗ ಇನ್ನೂ ಅನೇಕ ಕಡೆ ಹಾಸ್ಪಿಟ್ಲ್ಗಳಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳು ಹಂಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಪಠ್ಯಪುಸ್ತಕಗಳು, ನೋಟ್ ಪುಸ್ತಕಗಳು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಹೀಗಾಗಿ ಆರ್ ಅಶೋಕ್ ಅವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಡಲಿ ಅಂತ ಈ ಈ ಸಂದರ್ಭದಲ್ಲಿ ನಾವು ಶುಭಾಶಯವನ್ನು ಹಾರೈಸ್ತೀವಿ.
ನಮ್ಮ ಅಶೋಕಣ್ಣನವರು ನಮ್ಮ ಮಾರ್ಗದರ್ಶಕರಾದ ಹಿರಿಯ ನಾಯಕ, ವಿರೋಧ ಪಕ್ಷದ ನಾಯಕ, ಸಾಮ್ರಾಟ್ ಅಂತ ಹೆಸರು ಕೀರ್ತಿಯನ್ನು ಗಳಿಸಿರುವಂತಹ ಏಕೈಕ ನಾಯಕ ಇದ್ದರೆ ಅದು ನಮ್ಮ ಅಶೋಕಣ್ಣನವರು. ಅವರ ನೇತೃತ್ವದಲ್ಲಿ ಬಹಳಷ್ಟು ನಮ್ಮ ಮುಖಂಡರುಗಳಿದ್ದಾವೆ. ಮುಖಂಡರುಗಳು ಮತ್ತು ಅಧ್ಯಕ್ಷರುಗಳು, ಮಹಿಳೆಯರು, ಕಾರ್ಯ ಕಾರ್ಯಕರ್ತರು, ಪ್ರತಿಯೊಬ್ಬರು ಕಾರ್ಯಕರ್ತರು ಇವತ್ತು ನಮ್ಮ ಸಂಭ್ರಮ ಅಂದರೆ ಅಶೋಕಣ್ಣನ ಹುಟ್ಟುಹಬ್ಬ, ಮನೆ ಮನೆಗೂ ಹಬ್ಬದ ವಾತಾವರಣ ಇದೆ. ನಾವೆಲ್ಲರೂ ಸೇರಿ ಆ ಭಗವಂತನಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಅವರಿಗೆ ಆಯುಷು, ಆರೋಗ್ಯ ಮತ್ತು ಅವ್ರ ಮುಂದಿನ ಸಿ ಎಂ ಆಗಬೇಕು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಂತ ನಾವು ಬೇಡ್ಕೊಂಡಿದ್ದೀವಿ. ಅವ್ರು ಹಾಗೇ ಆಗ್ತಾರೆ ಅಂತ ಒಂದು ದೃಢ ನಂಬಿಕೆ ನಮಗಿದೆ. ಭಗವಂತನ ಆಶೀರ್ವಾದ ಕೂಡ ಇದೆ. ಇವತ್ತು ಸಿಹಿಯನ್ನು ಹಂಚುತ್ತಾ ಮತ್ತು ಊಟವನ್ನು ನಮ್ಮ ಪೌರ ಕಾರ್ಮಿಕರ ಜೊತೆ ಹಂಚುತ್ತಾ ನಮ್ಮೆಲ್ಲ ಕಾರ್ಯಕರ್ತರು ಅವರಿಗೆ ಇವತ್ತು ಎಲ್ಲೋ ಹೊರಗಡೆ ಇದ್ದಾರೆ. ಕಾಲ ಇವತ್ತು ಬರೋಕ್ಕಾಗಿಲ್ಲ ಅವರು, ಇಲ್ಲಾಂದರೆ ಇನ್ನೂ ವಿಜೃಂಭದಿಂದ ಮಾಡಬೇಕು ಅನ್ನೋ ಒಂದು ಆಸಕ್ತಿ ನಮ್ಮಲ್ಲಿದೆ. ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸುತ್ತಾ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತೀವಿ.
ನಮ್ಮ ಹೆಚ್ಚಿನ ನಾಯಕರಾದಂಥ ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕರು, ಅವರು ಸತತ ಬಾರಿಗೆ ಏಳನೇ ಬಾರಿ ಎಲೆಕ್ಷನಲ್ಲಿ ವಿನ್ ಆಗಿದ್ದಾರೆ. ಪ್ರಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರ್ದಾರ. ಈ ದಿನ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಹೊಸಕೆರೆಹಳ್ಳಿ ಎಲ್ಲ ಮುಖಂಡರು ಪೌರ ಕಾರ್ಮಿಕರಿಗೆ ಉಪಹಾರ, ಬೆಳಗಿನ ಉಪಹಾರ ಮಾಡ್ತಾರೆ. ಯಾಕಂದರೆ ಮೊದಲನೇದಾಗಿ ಪೌರ ಕಾರ್ಮಿಕರನ್ನ ನಾವು ಬೆಂಗಳೂರಲ್ಲಿ ಅವ್ರನ್ನ ನೆನೆಸ್ಕೊಬೇಕು. ಯಾಕಂದ್ರೆ ನಾವೆಲ್ಲ ಸ್ವಚ್ಛವಾಗಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಸಿಟಿ ಕ್ಲೀನಾಗಿದೆ ಅಂದರೆ ಫಸ್ಟು ಅವ್ರಿಗೆ ಮೊದಲನೇ ಪೌರ ಕಾರ್ಮಿಕರಿಗೆ ನಾವು ಹೆಚ್ಚಿನ ಗೌರವ ಕೊಡಬೇಕಾಗತ್ತೆ. ಅದರಿಂದ ಇವತ್ತು ನಮ್ಮ ಹೊಸಕಳ್ಳಿ ಮುಖಂಡರು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವ್ರ ಹುಟ್ಟುಹಬ್ಬ ಪ್ರಯುಕ್ತ ಅವ್ರಿಗೆ ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡಿ ಈ ಥರ ಅವರಿಗೆ ಕಷ್ಟ ಸುಖಕ್ಕೆ ಅವ್ರ ಜಾಗದೆಲ್ಲ ಬಂದು ನಾವು ಕುತ್ಕೊಂಡು ನಾವು ಅವ್ರ ಜೊತೆಯಲ್ಲಿ ತಿಂಡಿ ತಿನ್ನೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಹಾಗೆಯೇ ಪ್ರತಿಯೊಂದು ಹಾಸ್ಪಿಟ್ಲಿಗೂ ಇವತ್ತು ಹೆರಿಗೆ ಹಾಸ್ಪಿಟ್ಲ್ ಇರ್ಬೋದು, ಬಡವರ ಎಲ್ಲೆಲ್ಲಿದ್ದಾರೆ ಅವ್ರು ಎಲ್ಲರೂ ಗುರುತಿಸಿ ಬುಕ್ಸ್ ಕೊಡೋದು, ಬಟ್ಟೆ ಕೊಡೋದು, ಈ ಥರ ಎಂಟು ವಾರ್ಡಲ್ಲೇ ವಿವಿಧ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಬುಕ್ಸ್ ಕೊಡ್ತಾ ಇದ್ದೀವಿ. ಹಾಗೆಯೇ ಅವರು ಮುಂದಿನ ದಿನಗಳಲ್ಲಿ ಆರ್ ಅಶೋಕ್ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನ ಬನಶಂಕರಮ್ಮ ಕಬ್ಬಾಳಮ್ಮ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಜೈ ಕರ್ನಾಟಕ, ಒಳ್ಳೇದಾಗಲಿ.
ಏನು ಆರ್ ಅಶೋಕರ ಹುಟ್ಟಿದಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಇವತ್ತು ಏನು ನಮ್ಮ ವಿರೋಧ ವಿರೋಧ ಪಕ್ಷದ ನಾಯಕರಾಗಿ ಸತತ ಬಾರಿಗೆ ಪದ್ಮನಾಭ ನಗರದಲ್ಲಿ ಏಳನೇ ಬಾರಿಗೆ ಗೆಲುವನ್ನು ಸಾಧಿಸಿ ಅವರಿಗೆ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಅದರ ಅದರ ಪರವಾಗಿ ಇವತ್ತು ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಪೌರ ಪೌರ್ವ ಕಾರ್ಮಿಕರಿಗೆ ಕೇಕ್ ಕಟ್ ಮಾಡಿಸುವ ಮುಖಾಂತರ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡ ಮಾಡೋ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಹಣ್ಣುಗಳನ್ನ ವಿತರಣೆ ಮಾಡುವಂಥದ್ದು, ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನ ಅವರಿಗೆ ಡ್ರೆಸ್ಗಳು ಕೊಡುವಂಥ ಕಾರ್ಯಕ್ರಮ ಇವತ್ತು ಹೊಸಕೆರೆಹಳ್ಳಿಲಿ ಹಮ್ಮಿಕೊಂಡಿದ್ದಾರೆ ನಮ್ಮ ಮುಖಂಡರುಗಳೆಲ್ಲರೂ. ಅದೇ ರೀತಿ ಇವತ್ತು ಎಲ್ಲ ಪದ್ಮನಾಭನ ಕ್ಷೇತ್ರಗಳಲ್ಲಿ ಹಲವಾರು ಕಡೆ ಇದೇ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡು, ಯಾಕಂದರೆ ನಮ್ಮ ನೆಚ್ಚಿನ ನಾಯಕರಿಗೆ ಆ ದೇವರ ಆಶ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಉನ್ನತದ ಸ್ಥಾನ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ.
ಅದೇ ಪಾರ್ಕು ನನ್ನ ನನ್ನ ಬರ್ತಡೇ ನನ್ನ ಬರ್ತಡೇ. ನಮ್ಮೆಲ್ಲರ ನಾಯಕರು, ನಮ್ಮ ಮಾರ್ಗದರ್ಶಿಗಳು, ನಮ್ಮ ನೆಚ್ಚಿನ ನಾಯಕರು ಅಶೋಕ್ ಅಣ್ಣವ್ರ ಬರ್ತಡೇ. ಅಶೋಕ್ ಅಣ್ಣವ್ರ ಹುಟ್ಟಿದಬ್ಬ ಅಂದರೆ ನಮ್ಮ ಪದ್ಮನಾಭ ನಗರ ಕ್ಷೇತ್ರದ ಎಲ್ಲ ಬಿ ಜೆ ಪಿ ಮುಖಂಡರಿಗೆ, ಕಾರ್ಯಕರ್ತರಿಗೆ ಹಬ್ಬದ ವಾತಾವರಣ. ನಮಗೆಲ್ಲ ಇವತ್ತು ಭಾಳ ಸಂತೋಷ. ನಮ್ಮ ಅಶೋಕ್ ಅಣ್ಣವ್ರ ಹುಟ್ಟಿದಬ್ಬ ಇವತ್ತು ಬಂದಿದೆ ಅಂದರೆ ನಮಗೆಲ್ಲ ಭಾಳ ಸಂಭ್ರಮ. ಯುಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವೋ ಆ ರೀತಿ ನಾವು ನಮ್ಮ ಅಶೋಕಣ್ಣರ ಹುಟ್ಟಿದಬ್ಬನ ಆಚರಣೆ ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಹೊಸಕೆರೆಹಳ್ಳಿ ವಾರ್ಡಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ಇವತ್ತು ಯಾವ ರೀತಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ಮಾತುಕತೆ ಮಾತಾಡ್ತಾ, ನಾವು ನಮ್ಮ ಸಾಹೇಬರು ಭಾಳ ಸರಳವಾಗಿ ಸರಳ ಜೀವಿ, ಹಾಗಾಗಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ನಾವು ಈ ಪೌರ ಕಾರ್ಮಿಕರೊಂದಿಗೆ ನಾವು ಹುಟ್ಟುಹಬ್ಬನ, ನಮ್ಮಣ್ಣನ ಅಶೋಕಣ್ಣನ ಹುಟ್ಟಿದ ಹಬ್ಬನ ಸರಳ ಸಜ್ಜನಿಕೆಯ ನಮ್ಮೆಲ್ಲ ಪೌರ ಕಾರ್ಮಿಕರ ಜೊತೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ತೀರ್ಮಾನ ಮಾಡಿ ಇವತ್ತು ಬೆಳಗಿನಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿ ಇವತ್ತು ಅವ್ರಿಗೊಳ್ಳೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಬೇಕು ಅನ್ನೋ ಆಸೆ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿದೆ. ಅದೇ ರೀತಿ ಇವಾಗ ಮುಂದೆ ಎಲ್ಲ ಸಿಹಿ ಹಂಚೋ ಕಾರ್ಯಕ್ರಮ, ತಿಂಡಿ ಹಂಚೋ ಕಾರ್ಯಕ್ರಮ ಇಡೀ ಕ್ಷೇತ್ರದಲ್ಲಿ ನಡೀತಾ ಇದೆ. ಇಡೀ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮನ, ನಮ್ಮ ಅಶೋಕಣ್ಣವ್ರ ಕಾರ್ಯಕ್ರಮನ ನಾವೆಲ್ಲ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ. ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಶೋಕಣ್ಣವ್ರ ಬರ್ತಡೇನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಶುಭಾಶಯಗಳು ಬರ್ತಾ ಇದೆ. ಈಗ ಅವರು ದೇವಸ್ಥಾನಕ್ಕೆ ಹೋಗಿ, ಅವರು ಇಲ್ಲಿದ್ರೆ ತುಂಬ ಜಾಸ್ತಿ ಜೋರಾಗಿ ಹುಟ್ಟಿದಬ್ಬ ಮಾಡ್ತೀರಾ ನೀವೆಲ್ಲ, ಸರಳವಾಗಿ ಮಾಡ್ರಪ್ಪ ಅಂತೇಳಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವರು ಒಳ್ಳೇದು ಮಾಡಲಿ, ನಮ್ಮ ಅಶೋಕಣ್ಣನಿಗೆ ಒಳ್ಳೆ ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗೋ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತೇಳಿ ಈ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀನಿ. ಜೈ ಹಿಂದ್.
ಅವರು ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮುಂದಿನ ಹಾದಿಯಲ್ಲಿ ಒಳ್ಳೆಯ ಹುದ್ದೆ ಸಿಗಲಿ ಅಂತ ತಾಯಿ ಬನಶಂಕರಮ್ಮನ ಹತ್ರ ಕೇಳ್ಕೊತ ಒಳ್ಳೆಯ ಹೋರಾಟ ಮಾಡೋಂಥ ಶಕ್ತಿ ಕೊಡಲಿ ಅಂತೇಳಿ ಸನ್ಮಾನ್ಯ ಆರ್ ಅಶೋಕರು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ವನ್ನು ಕೊಟ್ಟು ಕಾಪಾಡಲಿ. ಅವರು ಸ್ನೇಹಜೀವಿ, ಸರಳ ಜೀವಿ. ಹೀಗಾಗಿ ನಮ್ಮ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಪೌರ ಕಾರ್ಮಿಕರಿಗೆ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಅವರ ಹಬ್ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಹೊಸಕೆರೆ ವಾರ್ಡಿನ ಎಲ್ಲ ಮುಖಂಡರುಗಳು ಸರಳವಾಗಿ.
ನಮ್ಮ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರ ಜನ್ಮದಿನ ಇವತ್ತು. ಆ ಜನ್ಮದಿನದ ಪ್ರಯುಕ್ತ ಹೊಸಕೆರೆಹಳ್ಳಿಯ ನಮ್ಮೆಲ್ಲ ಮುಖಂಡರು ಅವರ ಹುಟ್ಟುಹಬ್ಬವನ್ನು ಪೌರ ಕಾರ್ಮಿಕರ ಜೊತೆಯಲ್ಲಿ ಉಪಹಾರ ಸೇವಿಸುವಂಥ ಮುಖೇನ ಆಚರಿಸ್ತಾ ಇದ್ದಾರೆ. ಪೌರ ಕಾರ್ಮಿಕರ ಜೊತೆಲೇನೇ ಅವರ ಹುಟ್ಟುಹಬ್ಬದ ಕೇಕನ್ನು ಕಟ್ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ, ಹನುಮಂತರಾಯಪ್ಪ ಇರ್ಬೋದು, ಕೆ ಸಿ ಇರ್ಬೋದು, ರಾಮಣ್ಣ ಇರ್ಬೋದು, ಸಿದ್ದು ಇರ್ಬೋದು, ರಾಮಯ್ಯ ಇರ್ಬೋದು, ನಮ್ಮ ವಾರ್ಡಿನ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಇರ್ಬೋದು, ಸುಬ್ಬು ಅವರು ಇರ್ಬೋದು, ನಮ್ಮ ಎಲ್ಲ ಮಹಿಳಾ ಕಾರ್ಯಕರ್ತರಿರ್ಬೋದು, ನಮ್ಮೆಲ್ಲ
ಮಹಿಳಾ ಕಾರ್ಯಕರ್ತರು.
ಎಲ್ಲ ಬಿ ಜೆ ಪಿ ಕಾರ್ಯ.
ಬಿ ಜೆ ಪಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಿನೂತನವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ನಾನು ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಇವ್ರಿಗೆ ಸಲ್ಲಿಸ್ತೀನಿ. ಯಾಕೆಂದರೆ ಯಾರೇ ಒಬ್ಬ ನಾಯಕ ನಾಯಕನಿಂದ ಬೆಳೆದಾಗ ನಾಯಕ ಇರಲಿ ಇಲ್ಲದೆ ಹೋಗಲಿ, ಕಾರ್ಯಕ್ರಮ ಮಾಡೋದು ಮುಖ್ಯ. ಆ ಒಂದು ವ್ಯವಸ್ಥೆ ಇಲ್ಲಿನ ನಮ್ಮೆಲ್ಲ ಮುಖಂಡರು ಮಾಡಿದ್ದಾರೆ. ಅದಕ್ಕೆ ವಿಶ್ವ ಇರ್ಬೋದು, ಅನೇಕ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ನಾನು ಒಬ್ಬ ಸನ್ಮಾನ್ಯ ಆರ್ ಅಶೋಕ್ ಅವರ ಒಬ್ಬ ಅಭಿಮಾನಿಯಾಗಿ ಅವರ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ನಾಯಕರಾದಂಥ ಅಶೋಕ್ ಅವರು ಜುಲೈ ಒಂದು ಅವರ ಜನ್ಮದಿನ. ಇವತ್ತು ಅವರು ಆರೋಗ್ಯ, ಭಾಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲಿ, ಇನ್ನೂ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾವು ನಾವೆಲ್ಲರೂ ಪ್ರಾರ್ಥನೆಯನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ ಬೆಳಿಗ್ಗೆನೆ. ಈ ಒಂದು ಸುಸಂದರ್ಭದಲ್ಲಿ ಇಂಥ ಒಂದು ಒಬ್ಬ ನಾಯಕನಿಗೆ ನಾವೆಲ್ಲ ಪಡೆದಿರೋದೇ ನಮ್ಮ ಪುಣ್ಯ. ಆ ಪುಣ್ಯದಲ್ಲಿ ಇವತ್ತು ಅವರ ಬ ಜನ್ಮದಿನ ಆಚರಿಸ್ತಾ ಇರ್ತಕ್ಕಂಥದ್ದು ಹೊಸಕೆರೆಹಳ್ಳಿಯ ನಮ್ಮೆಲ್ಲ ಮುಖಂಡರ ಒಂದು ಆದ್ಯತೆ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಆ ಕರ್ತವ್ಯದ ಪೂರಕವಾಗಿ ಈ ಒಂದು ಯೋಜನೆ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಈ ಕ್ಷೇತ್ರವನ್ನು ಮಾದರಿ ವಿಧಾನಸಭಾ ಕ್ಷೇತ್ರ ಮಾಡೋದಕ್ಕೆ ಅವರ ಹುಟ್ಟುಹಬ್ಬದ ದಿವಸ ನಾವೆಲ್ಲ ಕಾರ್ಯಕರ್ತರು ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಮತ್ತು ಅವರೆಲ್ಲ ಮಾರ್ಗದರ್ಶನವನ್ನು ತೆಗೆದುಕೊಂಡು ಸಾರ್ವಜನಿಕರಿಗೆ ಏನೇನು ಅನುಕೂಲ ಆಗಬೇಕಾಗಿದೆಯೋ ಆ ಸಾರ್ವಜನಿಕರ ಕೆಲಸವನ್ನು ಅವ್ರ ಹುಟ್ಟುಹಬ್ಬದಿಂದ ಪ್ರಾರಂಭ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.